gaanagaradi.
Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ನಾಡಿನ ಹೆಸರಾಂತ ಗಾಯಕ ಗಾಯಕಿ ಬಂದಿದ್ದಾರೆ. ಬನ್ನಿ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಮೊದಲಿಗೆ ಗಾಯಕ ಗಾಯಕಿಯರನ್ನ ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸರ್, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಡಿ.
ನಮಸ್ಕಾರ, ನಾನು Anand Madalagere, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಮಾದಲಗೆರೆ ಒಂದು ಪುಟ್ಟ ಗ್ರಾಮದಿಂದ ಬಂದಂಥ ನಾನು ಬೆಂಗಳೂರಿನಲ್ಲಿ ನೆಲೆಯನ್ನು ಕಂಡುಕೊಂಡು ಸಂಗೀತ ಕ್ಷೇತ್ರದಲ್ಲಿ ಏನಾದರೂ ಒಂದಷ್ಟು ಕೆಲಸ ಮಾಡಬೇಕು ಅನ್ನೋ ಸದುದ್ದೇಶದಿಂದ ಸುಗಮ ಸಂಗೀತ ಗಾಯಕನಾಗಿ ಜನಪದವನ್ನು ಮೈಗೂಡಿಸ್ಕೊಂಡು ಈ ಕ್ಷೇತ್ರದಲ್ಲಿ ಒಬ್ಬ ಸಂಯೋಜಕನಾಗಿ ಕೂಡ ಗುರುತಿಸ್ಕೊಂಡು ಹಲವಾರು ವರ್ಷಗಳಿಂದ ಸಂಘಟಕನಾಗಿ ಹಲವಾರು ವೇದಿಕೆಗಳಲ್ಲಿ ಭಾಗವಹಿಸೋದ್ರ ಮುಖಾಂತರ ಗಾಯನದಲ್ಲಿ ಹೆಸರನ್ನ ಮಾಡ್ತಾ ಈ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದೀನಿ.
ಹಾಗೆ ಮತ್ತೊಬ್ಬ ಗಾಯಕಿ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡಿಕೊಳ್ಳೋಣ.
ಎಲ್ಲ ದೂರದರ್ಶನ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು rakshitha Madalagere. ನಾನು ಕಳೆದ ಒಂಬತ್ತು ವರ್ಷಗಳಿಂದ ಸುಗಮ ಸಂಗೀತ ಹಾಗೂ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಅಭ್ಯಾಸ ಮಾಡುತ್ತಿದ್ದೇನೆ. ನನ್ನ ಮೊದಲನೇ ಗುರು ನಮ್ಮ ತಂದೆಯವರೇ ಆದ Anand Madalagere ಅವರು. ನಂತರ ನಾನು ನನ್ನ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಪಂಡಿತ್ ವೆಂಕಟೇಶ್ ಆಲ್ಕೋಡ್ ಅವರ ಬಳಿ ಕಲಿತಿದ್ದೇನೆ.
ಆನಂದ್ ಅವರೇ, ಯಾವ ಗೀತೆಯಿಂದ ಆರಂಭ ಮಾಡೋಣ?
ಸರ್, ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬೆಟಗೇರಿ ಕೃಷ್ಣ ಶರ್ಮ ಅವರು ಬರೆದಿರ್ತಕ್ಕಂಥ ಒಂದು ಗೀತೆ, ಬಳಪು ಹುಕ್ಕೇರಿಯವರು ಅದರ ಸಂಯೋಜನೆ ಮಾಡಿ ಅತ್ಯಂತ ಪ್ರಸಿದ್ಧಿಪಡಿಸಿದ್ದಾರೆ.
ಹಾಂ ಹಾಂ ಯಾವ ಹಾಡು?
ನಾ ಸಂತಿಗೆ ಹೋಗಿನಿ ಆಕಿ ತಂದಿದ್ದಳು ಬೆಣ್ಣಿ.
ಹಾಂ, ಓಹೋ, ನಾ ಸಂತಿಗೆ ಹೋಗಿನಿ ಆಕಿ ತಂದಿದ್ದಳು ಬೆಣ್ಣಿ, ಬೆಣ್ಣೆ, ದಾವಣಗೆರೆ ಬೆಣ್ಣೆ.
ಎಸ್, ಬೆಣ್ಣಿ. ಹಾಂ,
ಓಕೆ, ಹಾಡೋಣ, ಕೇಳೋಣ.
ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ, ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ. ಹಿಂಡು ಹೆಣ್ಣಿನಗ ಆಕಿಯೇ ಒಂದು ಸವಿಸಕ್ಕರಿ ಕಣ್ಣಿ, ಹಿಂಡು ಹೆಣ್ಣಿನಾಗ ಆಕಿಯೇ ಒಂದು ಸವಿಸಕ್ಕರಿ ಕಣ್ಣಿ. ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ, ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ. ತೆನೆ ತಿರುವಿದ ಟೋಪಿನ ಸೀರಿ, ತೆನೆ ತಿರುವಿದ ಟೋಪಿನ ಸೀರಿ, ಅದರಂಚಿಗೆ ರೇಷಿಮೆ ಬಾರಿ. ತೆನೆ ತಿರುವಿದ ಟೋಪಿನ ಸೀರಿ, ಅದರಂಚಿಗೆ ರೇಷಿಮೆ ಭಾರಿ. ಬಿಸಿಲು ಬಿದ್ದ ಕಡೆ ಬಂಗಾರದ ಗೆರಿ, ಮೈಯಾಗ ಕುಪ್ಪಸ ಚರತಾರಿ. ಬಿಸಿಲು ಬಿದ್ದ ಕಡೆ ಬಂಗಾರದ ಗೆರಿ, ಮೈಯಾಗ ಕುಪ್ಪಸ ಚರತಾರಿ. ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ, ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ. ಮುಗಬಟ್ಟು ಮುಗಬಟ್ಟು ಹಾಕಿದಕಿ ಮೂಗ ಕೊರದ ಹಚ್ಚಿದಂಗ ಮರಿ ಮ್ಯಾಗ. ಮುಗಬಟ್ಟು ಹಾಕಿದಕಿ ಮೂಗ ಕೊರದ ಹಚ್ಚಿದಂಗ ಮರಿ ಮ್ಯಾಗ, ಕೊರದ ಹಚ್ಚಿದಂಗ ಮರಿ ಮ್ಯಾಗ. ಅರಳಿನ ಜುಮುಕಿ ಕಿವಿಯಾಗ, ಅರಳಿನ ಜುಮುಕಿ ಕಿವಿಯಾಗ, ತೂಗ್ಯಾಡಿ ಸುರಿಸುತ್ತಿತ್ತು ಸೊಬಗ, ತೂಗ್ಯಾಡಿ ಸುರಿಸುತ್ತಿತ್ತು ಸೊಬಗ. ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ, ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ. ಮುಂಗುರುಳು ಹರ್ಯಾಡುವ ಹಣಿ ಚೆಲ್ವಿಕೆಯ ಕಣಿ ನೋಡುತ್ತೇಟ, ಮುಂಗುರುಳು ಹರ್ಯಾಡುವ ಹಣಿ ಚೆಲ್ವಿಕೆಯ ಕಣಿ ನೋಡುತ್ತೇಟ. ತಂಬುಲದ ಚೆಂದುಟಿ ಅರಳಿಸಿ ಬಿಟ್ಟರ ಆನಗಿ ಮಲ್ಲಿಗಿ ತ್ವಾಟ, ಕೊರಳಮಣಿ ಕೆಂಪಾದ ಕೆನ್ನಿ ಕುಣಿ ಕರೆದು ಕೊಟ್ಟಿತು ಕಾಟ. ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ, ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ.
ಕಣ್ಣೆತ್ತ ನೋಡತಿತ್ತೋ ಮನಸ್ಸೆತ್ತ ಓಡತಿತ್ತೋ, ಕಣ್ಣೆತ್ತ ನೋಡತಿತ್ತೋ ಓ ಓ ಕಣ್ಣೆತ್ತ ನೋಡತಿತ್ತೋ ಮನಸ್ಸೆತ್ತ ಓಡತಿತ್ತೋ, ಬಗೆಯೇನ ಹಾಡತಿತ್ತೋ, ಬೆಣ್ಣಿ ಗಡಿಗೆ ಮಾತ್ರ ಮುಂದಿತ್ತು. ನೋಡಿದ ನಿಟ್ಟಿಗೆ ಮಿಂಚಿನ ಕೋಲ ತಿಳಿದಂಗ ನನಗಾತ ಸೋಲ, ನೋಡಿದ ನಿಟ್ಟಿಗೆ ಮಿಂಚಿನ ಕೋಲ ತಿಳಿದಂಗ ನನಗಾತ ಸೋಲ. ನಾ ಸಂತಿಗೆ ಹೋಗಿನಿ ಆಕಿ ತಂದಿದ್ದಳು ಬೆಣ್ಣಿ, ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ. ಹಿಂಡು ಹೆಣ್ಣಿನಗ ಆಕಿಯೇ ಒಂದು ಸವಿಸಕ್ಕರಿ ಕಣ್ಣಿ, ಹಿಂಡು ಹೆಣ್ಣಿನಗ ಆಕಿಯೇ ಒಂದು ಸವಿಸಕ್ಕರಿ ಕಣ್ಣಿ. ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ, ನಾ ಸಂತಿಗೆ ಹೋಗಿನ್ನಿ ಆಕಿ ತಂದಿದ್ದಳು ಬೆಣ್ಣಿ, ಆಕಿ ತಂದಿದ್ದಳು ಬೆಣ್ಣಿ, ಆಕಿ ತಂದಿದ್ದಳು ಬೆಣ್ಣಿ.
ನಾ ಸಂತಿಗೆ ಹೋಗೀನಿ, ನಾನೇನು ಸಂತಿಗೆ ಹೋಗಿಲ್ಲ, ನೀವ್ಯಾವ ಸಂತಿಗೆ ಹೋಗಿದ್ರಿ?
ಅವಾಗ ಅವಾಗ ಹೋಗ್ತಾ ಇದ್ವಿ ಚಿಕ್ಕ ಹುಡುಗರಿದ್ದಾಗ.
ಅವಾಗವಾಗ ಅವಾಗವಾಗ ಹೋಗ್ತಿದ್ರಾ? ಅಲ್ಲ, ನಾನು ಹೇಳಿದ್ದು ಒಂದ್ಸರಿ ಸಂತಿಗೆ ಹೋಗಿದ್ದೀನಿ, ಬೆಣ್ಣೆ ತಂದಿದ್ಲು ಆಕಿ ಅಂದ್ರಲ್ಲ, ಆಕಿ ಯಾರ ಅಂತ ಕೇಳಿದೆ.
ಓ ಅದಾ? ಇಲ್ಲ, ಅದು ಕನಸಲ್ಲಿ ಕಂಡೆ ಅಷ್ಟೇನೆ.
ಅಷ್ಟೇನಾ? ಅಷ್ಟೇನಾ?
ಯಾವ ಸಂತಲ್ಲೂ ಬೆಣ್ಣೆ
ಅಲ್ಲ, ಹಿಂಡು ಹೆಣ್ಣಿನೊಳಗ ಒಂದು ಹೆಣ್ಣನ್ನು ಹುಡುಕ್ತಿದೆ ಅಂದರೆ ಆ ಹೆಣ್ಣು ಯಾರು ಅಂತ ಹೇಳ್ಬೋದು, ಕವಿಕಲ್ಪನೆ.
ಇಲ್ಲ, ಅದು ಕವಿ ಕಲ್ಪನೆ. ಹೌದು ಹೌದು.
ಈಗ ನೀವು ರಂಗಭೂಮಿಯಿಂದ ಬಂದವರು ಅಂತ ನಮಗೆ ಗೊತ್ತಿರುವಂಥ ವಿಚಾರ. ಸಂಗೀತ ಅಕಾಡೆಮಿಯ ಪ್ರಶಸ್ತಿ ಕೂಡ ಪಡೆದುಕೊಂಡಿದ್ರಿ. ನಮ್ಮ ವೀಕ್ಷಕರಿಗೋಸ್ಕರ ಒಂದು ರಂಗಗೀತೆಯನ್ನು ಹಾಡ್ಬೋದಾ ತಾವು?
ರಂಗಗೀತೆ ಅಂದರೆ ಸ್ವಲ್ಪ ಆ ಶೈಲಿಯಲ್ಲಿ ಬರೆದಿರ್ತಕ್ಕಂಥ ಒಂದು ಜನಪದ ಶೈಲಿಯಲ್ಲೇ ಇರುವಂಥದ್ದು.
ಯಾವುದಾದ್ರೂ? ಹಾಂ ಹ್ಞೂ
ಮುಂಗಾರು ಎನ್ನದೆ ಹಿಂಗಾರು ಎನ್ನದೆ ಬಂಗಾರ ಬೆಳೆಯುವನು ರೈತ.
ಹ್ಞೂ
ಮುಂಗಾರು ಎನ್ನದೆ ಹಿಂಗಾರು ಎನ್ನದೆ ಬಂಗಾರ ಬೆಳೆಯುವನು ರೈತ, ಬಂಗಾರ ಬೆಳೆಯುವನು ರೈತ. ಮುಂಗಾರು ಎನ್ನದೆ ಹಿಂಗಾರು ಎನ್ನದೆ ಬಂಗಾರ ಬೆಳೆಯುವನು ರೈತ, ಬಂಗಾರ ಬೆಳೆಯುವನು ರೈತ, ಬಂಗಾರ ಬೆಳೆಯುವನು ರೈತ.
ಮಳೆಗೆನ್ನದೇ ಹೊಲ ಉಳುವ, ಚಳಿಯೆನ್ನದೇ ಕಳೆ ಕೀಳುವ, ಮಳೆಗೆನ್ನದೇ ಹೊಲ ಉಳುವ, ಚಳಿಯೆನ್ನದೇ ಕಳೆ ಕೀಳುವ, ಕೊಳಕನ್ನು ಮರೆತು ತಳುಕನ್ನು ತಳ್ಳಿ ಮಳೆರಾಯನಿಗೆ ಕೈ ಮುಗಿಯುವನು, ಮಳೆರಾಯನಿಗೆ ಕೈ ಮುಗಿಯುವನು. ಮುಂಗಾರು ಎನ್ನದೆ ಹಿಂಗಾರು ಎನ್ನದೆ ಬಂಗಾರ ಬೆಳೆಯುವನು ರೈತ, ಬಂಗಾರ ಬೆಳೆಯುವನು ರೈತ. ಭೂಮಿ ತಾಯಿಗೆ ಬೆವರನ್ನು ಸುರಿಸಿ ಮುಗಿಲತ್ತ ಕಣ್ ಕಣ್ ಬಿಡುತ್ತಿಹನು. ಭೂಮಿ ತಾಯಿಗೆ ಬೆವರನ್ನು ಸುರಿಸಿ ಮುಗಿಲತ್ತ ಕಣ್ ಕಣ್ ಬಿಡುತ್ತಿಹನು. ವರ್ಷವಿಡೀ ಹರ್ಷದಲ್ಲಿ ದುಡಿಯುವನು, ಮೈ ಮರೆಯುವನು, ಮರ್ಮವಾನರಿಯದೆ ಕರ್ಮವನು ಮಾಡುವ ಧರ್ಮಜನು ಇವನು, ಧರ್ಮಜನು ಇವನು. ಮುಂಗಾರು ಎನ್ನದೆ ಹಿಂಗಾರು ಎನ್ನದೆ ಬಂಗಾರ ಬೆಳೆಯುವನು ರೈತ, ಬಂಗಾರ ಬೆಳೆಯುವನು ರೈತ. ಯೋಚನೆ ಇಲ್ಲದ ಯಾತನ ಜೀವ, ಯೋಚನೆ ಇಲ್ಲದೆ ದುಡಿಯುವನು.
ಯೋಚನೆ ಇಲ್ಲದ ಯಾತನ ಜೀವ ಯೋಚನೆ ಇಲ್ಲದೆ ದುಡಿಯುವನು.
ಲೋಕದೊಳನೆ ನಡೆಯುತ್ತಲಿರಲಿ, ಬಿತ್ತುಳುವುದ ನಾವು ಬಿಡುವುದೇ ಇಲ್ಲ.
ಬಿಡುವುದಿಲ್ಲ,
ರೈತ ಅವನು ಏನಾರೂ ಆಗಲಿ ಅವನ ಕೆಲಸ ಬಿಡೋದಿಲ್ಲ.
ನಿಜ.
ಅದು ಒಳ್ಳೆ ಅದ್ಭುತವಾದಂಥ ಗೀತೆಯನ್ನು ಹಾಡಿದ್ರು.
ಹಾಗಾಗಿ ಒಬ್ಬ ರೈತ ಕುಟುಂಬದಿಂದ ಬಂದಂಥ ಎಮ್ ಎನ್ ಮಂಜೇಗೌಡರು ಬರೆದಂಥ ಒಂದು ಸಾಹಿತ್ಯ ಇದು.
ಅದೇ ಅನುಭವಿಸಿರ್ತಾರೆ ಅವರು.
ಕಸ್ತೂರಿ ಶಂಕರ್ ಅವರು ಇದನ್ನು ಸಂಯೋಜನೆ ಮಾಡಿದರು, ಭಾಳ ಸೊಗಸಾಗಿ ಮಾಡಿದ್ದಾರೆ.
ಭಾಳ ಸೊಗಸಾದ ಹಾಡನ್ನು ಹಾಡಿದ್ರಿ.
ಖಂಡಿತ.
ಮತ್ತೊಂದು ಗೀತೆಯನ್ನು ಕೇಳೋಣ ರಕ್ಷಿತಾ ಅವರ ಧ್ವನಿನಲ್ಲಿ. ಯಾವ ಗೀತೆಯನ್ನು ಹಾಡ್ತೀರಿ ರಕ್ಷಿತಾ ಅವರು?
ಬೃಂದಾವನ ಕೇಳಿದೆ.
ಹಾಂ, ಈಗ ರಾಷ್ಟ್ರಕವಿ ಕುವೆಂಪು ಅವರ ರಚನೆ ಬೃಂದಾವನಕ್ಕೆ ಹಾಲನ್ನು ಮಾರಲು.
ಹಾಂ, ಬೃಂದಾವನಕ್ಕೆ ಹಾಲನ್ನು ಮಾರಲು ಹೋಗುವ ಬಾರೆ ಸಖಿ ಅನ್ನೋ ಗೀತೆಯನ್ನು ಹಾಡ್ತಾ ಇದ್ರಿ, ಕೇಳೋಣ.
ಬೃಂದಾವನಕ್ಕೆ ಹಾಲನು ಮಾರಲು ಹೋಗುವ ಬಾರೆ ಬೇಗ ಸಖಿ, ಹೋಗುವ ಬಾರೆ ಬೇಗ ಸಖಿ. ಬೃಂದಾವನದಿ ಹಾಲನು ಕೊಳ್ಳುವ ರೇಳೆ ಇಂದು ಮುಖೇ, ವೃಂದಾವನದಿ ಹಾಲನು ಕೊಳ್ಳುವ ರಾರಿ ಹರೇಳೆ ಇಂದು ಮುಖೇ, ಬೃಂದಾವನಕ್ಕೆ ಹಾಲನು ಮಾರಲು ಹೋಗುವ ಬಾರೆ ಬೇಗ ಸಖಿ, ಹೋಗುವ ಬಾರೆ ಬೇಗ ಸಖಿ. ಗೋವನು ಕಾಯುವ ಗೋವಿಂದನಿಹನೆ ಹಾಲನು ಕೊಳ್ಳುವ ಕೇಳೆ ಸಖಿ. ಗೋವನು ಕಾಯುವ ಗೋವಿಂದನಿಹನೆ ಹಾಲನು ಕೊಳ್ಳುವ ಕೇಳೆ ಸಖಿ. ಚಿನ್ನವ ಕೊಡನೆ ರತ್ನವ ಕೊಡನೆ ತನ್ನನೆ ಕೊಡುವೆನೋ ಬಾರಿ ಸಖಿ. ಚಿನ್ನವ ಕೊಡನೆ ರತ್ನವ ಕೊಡನೆ ತನ್ನನೆ ಕೊಡುವೆನೋ ಬಾರಿ ಸಖಿ. ವೃಂದಾವನಕ್ಕೆ ಹಾಲನು ಮಾರಲು ಹೋಗುವ ಬಾರೆ ಬೇಗ ಸಖಿ, ಹೋಗುವ ಬಾರೆ ಬೇಗ ಸಖಿ. ಯಮುನಾ ತೀರದೊಳಲೆಯುವ ಬಾರಿ ಹಾಲು ಬೇಕೆ ಹಾಲೆಂದು ಸಖಿ. ಯಮುನಾ ತೀರದೊಳಲೆಯುವ ಬಾರಿ ಹಾಲು ಬೇಕೆ ಹಾಲೆಂದು ಸಖಿ. ಹಾಲನು ಮಾರುವ ಹರಿಯ ಮೋಹಿಸಿ ಕರೆಯುವ ಬಾರಿ ಸಖಿ. ಹಾಲನು ಮಾರುವ ನೆವದಿಂದ ಹರಿಯ ಮೋಹಿಸಿ ಕರೆಯುವ ಬಾರಿ ಸಖಿ. ಬೃಂದಾವನಕ್ಕೆ ಹಾಲನು ಮಾರಲು ಹೋಗುವ ಬಾರೆ ಬೇಗ ಸಖಿ, ಹೋಗುವ ಬಾರೆ ಬೇಗ ಸಖಿ. ನಮ್ಮೀ ಲಾಭವ ಮೀರುವ ಲಾಭವು ಬೇರೆನ್ನಿಹುದೇ ಇಂದು ಮುಖಿ. ನಮ್ಮೀ ಲಾಭವ ಮೀರುವ ಲಾಭವು ಬೇರೆನ್ನಿಹುದೇ ಇಂದು ಮುಖಿ. ಬೃಂದಾವನಕ್ಕೆ ಹಾಲನು ಮಾರಲು ಹೋಗುವ ಬಾರೇ ಬೇಗ ಸಖಿ. ಬೃಂದಾವನಕ್ಕೆ ಹಾಲನು ಮಾರಲು ಹೋಗುವ ಬಾರೇ ಬೇಗ ಸಖಿ. ಬೃಂದಾವನಕ್ಕೆ ಹಾಲನು ಮಾರಲು ಹೋಗುವ ಬಾರೇ ಬೇಗ ಸಖಿ. ಬೃಂದಾವನಕ್ಕೆ ಹಾಲನು ಮಾರಲು ಹೋಗುವ ಬಾರೆ ಬೇಗ ಸಖಿ. ಬೃಂದಾವನದಿ ಹಾಲನು ಕೊಳ್ಳುವ ರಾರಿಹರೇಳೆ ಇಂದು ಮುಖಿ. ಬೃಂದಾವನದಿ ಹಾಲನು ಕೊಳ್ಳುವ ರಾರಿಹರೇಳೆ ಇಂದು ಮುಖಿ. ಬೃಂದಾವನಕ್ಕೆ ಹಾಲನು ಮಾರಲು ಹೋಗುವ ಬಾರೆ ಬೇಗ ಸಖಿ, ಹೋಗುವ ಬಾರೆ ಬೇಗ ಸಖಿ, ಹೋಗುವ ಬಾರೆ ಬೇಗ ಸಖಿ, ಹೋಗುವ ಬಾರೆ ಬೇಗ ಸಖಿ.
ಸೊಗಸಾದ ಗಾಯನ. ಬೃಂದಾವನಕ್ಕೆ ಹಾಲನ್ನು ಮಾರಲು ಹೋಗುವ ಬಾರೆ ಬೇಗ ಸಖಿ, ರಾಷ್ಟ್ರಕವಿ ಕುವೆಂಪು ಅವರ ರಚನೆ. ಸೊಗಸಾಗಿ ಹಾಡಿದ್ರಿ ರಕ್ಷಿತಾ ಅವರೇ, ಅದ್ಭುತವಾದಂಥ ಗಾಯನ. ಆನಂದ್ ಸರ್, ಈಗ ಇನ್ನೊಂದು ಗೀತೆಯನ್ನು ನಮಗೋಸ್ಕರ ಹಾಡಿ, ವೀಕ್ಷಕರಿಗೋಸ್ಕರ ಒಂದು ಗೀತೆಯನ್ನು ಯಾವ ಹಾಡನ್ನು ಹಾಡ್ತೀರಿ?
ಎಸ್ ಸರ್. ಇರುವ ತನಕ ಈ ಭೂಮಿಯ ಮೇಲೆ ಮಾಡೋ ಒಳ್ಳೆ ಕೆಲಸ, ಅದು ನಾನೇ ಸಂಯೋಜನೆ ಮಾಡಿರ್ತಕ್ಕಂಥದ್ದು, ತಮಗಾಗಿ ವೀಕ್ಷಕರಿಗಾಗಿ ಒಂದು ಗೀತೆ.
ಹ್ಞೂ ಹ್ಞೂ ಓ, ಖಂಡಿತ ಖಂಡಿತ.
ಇರುವ ತನಕ ಈ ಭೂಮಿಯ ಮೇಲೆ ಮಾಡೋ ಒಳ್ಳೆ ಕೆಲಸ, ಕಾಣುತ್ತ ಸುಂದರ ಕನಸ, ಕಾಪಾಡಿಕೊಂಡು ಕೆಡದಂಗೆ ನಿನ್ನ ಮನಸ. ಇರುವ ತನಕ ಈ ಭೂಮಿಯ ಮೇಲೆ ಮಾಡೋ ಒಳ್ಳೆ ಕೆಲಸ, ಇರುವ ತನಕ ಈ ಭೂಮಿಯ ಮೇಲೆ ಮಾಡೋ ಒಳ್ಳೆ ಕೆಲಸ, ಕಾಣುತ್ತ ಸುಂದರ ಕನಸ, ಕಾಣುತ್ತ ಸುಂದರ ಕನಸ, ಕಾಪಾಡಿಕೊಂಡು ಕೆಡದಂಗೆ ನಿನ್ನ ಮನಸ, ಕಾಪಾಡಿಕೊಂಡು ಕೆಡದಂಗೆ ನಿನ್ನ ಮನಸ. ಇರುವ ತನಕ ಈ ಭೂಮಿಯ ಮೇಲೆ ಮಾಡೋ ಒಳ್ಳೆ ಕೆಲಸ, ಮಾಡೋ ಒಳ್ಳೆ ಕೆಲಸ.
ದ್ವೇಷವ ಸುಟ್ಟು ಸ್ನೇಹವ ಕಟ್ಟು ಆಗ ಬದುಕು ಚಂದ. ದ್ವೇಷವ ಸುಟ್ಟು ಸ್ನೇಹವ ಕಟ್ಟು ಆಗ ಬದುಕು ಚಂದ. ಕಲ್ಮಶ ಹೊದಿಕೆ ಕಳಚಿ ನೋಡು, ಕಲ್ಮಶ ಹೊದಿಕೆ ಕಳಚಿ ನೋಡು, ಪ್ರಪಂಚ ಎಂತ ಚಂದ. ಬಿಡಿಸಲಾರದ ಅನುಬಂಧ, ಪ್ರಪಂಚ ಎಂತ ಚಂದ, ಬಿಡಿಸಲಾರದ ಅನುಬಂಧ. ಇರುವ ತನಕ ಈ ಭೂಮಿಯ ಮೇಲೆ ಮಾಡೋ ಒಳ್ಳೆ ಕೆಲಸ, ಮಾಡೋ ಒಳ್ಳೆ ಕೆಲಸ. ಉಸಿರು ನಿಂತ ಕ್ಷಣದಲ್ಲೇ ನೆಲೆಯಿಲ್ಲ ನಿನ್ನ ಮನೆಯಲ್ಲೇ, ಉಸಿರು ನಿಂತ ಕ್ಷಣದಲ್ಲೇ ನೆಲೆಯಿಲ್ಲ ನಿನ್ನ ಮನೆಯಲ್ಲೇ. ಹೆಸರು ಕೂಡ ಹೇಳೋದಿಲ್ಲ ಹೆಣ ಅನ್ನುತ್ತಾರೆ.
ಇರುವ ತನಕ ಮಾಡೋ ಒಳ್ಳೆ ಕೆಲಸ. ಒಳ್ಳೆ ಕೆಲಸನ ಮಾಡಬೇಕಾದ್ರೆ ಕೆಲವೊಂದು ಅಡೆತಡೆಗಳು ಬಂದೇ ಬರ್ತವೆ ಜೀವನದಲ್ಲಿ. ಒಳ್ಳೆ ಕೆಲಸ ಮಾಡೋರಿಗೆ ಪರೀಕ್ಷೆಗಳು. ಯಾಕೆಂದರೆ ಯಾವುದಾದ್ರೂ ಮರಕ್ಕೆ ಕಲ್ಲು ಹೊಡಿತಾರೆ ಅಂದರೆ ಅಲ್ಲ ಹಣ್ಣಿದೆ, ಸುಮ್ಮ ಸುಮ್ಮನೆ ಯಾವುದಕ್ಕೂ ಹೊಡೆಯಲ್ಲ.
ಹೌದು, ಖಂಡಿತ.
ಹಾಗಾಗಿ ಒಳ್ಳೆ ಕೆಲಸ ಮಾಡೋರಿಗೆ ಯಾವತ್ತೂ ಪರೀಕ್ಷೆಗಳಿದ್ದೇ ಇರ್ತವೆ. ಆದರೆ ಎಲ್ಲ ಪರೀಕ್ಷೆಗಳು ಮಾಡಿ ಗೆದ್ ಗೆಲ್ಲೋದು ಒಳ್ಳೆತನವೇ ಮಾತ್ರ. ಇವತ್ತಿನ ಈ ಕಾರ್ಯಕ್ರಮಕ್ಕೆ, ಈ ಸಂಚಿಕೆಗೆ ತಾವು ಬಂದು ಸೊಗಸಾದ ಗಾಯನವನ್ನು ಮಾಡಿ ಹಾಡಿ ರಂಜಿಸಿದಂಥ ಆನಂದ ಮಾದಲಗೆರೆಯವರಿಗೆ ವಾಹಿನಿ ಪರವಾಗಿ, ವೀಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಭಾಳ ಸೊಗಸಾಗಿ ಹಾಡಿದ್ರಿಮ್ಮ, ನಿಮಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳು. ತಂದೆ ಹೆಸರನ್ನು ಉಳಿಸುವಂಥ ಮಗಳು ಆಗಿದ್ರಿ, ಧನ್ಯವಾದಗಳು. ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ನಮಸ್ತೆ.
ಈ ಎಲ್ಲ ಹಾಡುಗಳಿಗೆ ಬಹಳ ಸೊಗಸಾದ ವಾದ್ಯ ಸಹಕಾರ ಕೊಟ್ಟಂಥ ನಮ್ಮೆಲ್ಲ ವಾದ್ಯ ವೃಂದದ ಗೆಳೆಯರಿಗೆ ಮತ್ತೊಮ್ಮೆ ವಂದನೆಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ನಾವು ನಿಮ್ಮ ಮುಂದೆ ಬರ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.